ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯಸಿದ್ಧಿ ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು. ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಒಂದು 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 ಎಂಟು ಒಂದು.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ. ಜುಲೈ ಮಾಸದ ಏಕಾದಶಿ ಇಪ್ಪತ್ತೊಂದನೇ ತಾರೀಕು ಸೋಮವಾರ ಬಂದಿರುವಂತಹದ್ದು ಕಾಮಿಕ ಏಕಾದಶಿ ಅಂತ ಹೇಳಿ ನಾವು ಈ ಏಕಾದಶಿಯನ್ನು ಕರಿತೀವಿ. ಇದು ಸಹ ಬಹಳ ವಿಶೇಷವಾದಂತಹ ಏಕಾದಶಿ. ಯಾಕೆ ಅಂತಂದರೆ ಶಯನಿ ಏಕಾದಶಿ ಅಂದರೆ ಈ ಹಿಂದೆ ಏಕಾದಶಿ ಏನಾಯಿತು, ಆ ಏಕಾದಶಿಯ ದಿವಸ ಶ್ರೀಮನ್ನಾರಾಯಣ ದೇವರು ಯೋಗ ನಿದ್ರೆಗೆ ಜಾರಿದ್ದಾರೆ ಅನ್ನುವಂತಹದ್ದು ನಿಮಗೆಲ್ಲರಿಗೂ ಸಹ ತಿಳಿದಿರುವಂತಹ ವಿಚಾರ. ಪರಮಾತ್ಮ ಯೋಗ ನಿದ್ರೆಗೆ ಜಾರಿದ ನಂತರ ಬರ್ತಾ ಇರುವಂತಹ ಮೊದಲ ಏಕಾದಶಿ ಇದು. ಚಾತುರ್ಮಾಸಗಳ ಕಾಲ ಭಗವಂತನು ಯೋಗ ನಿದ್ರೆಯಲ್ಲಿ ಇರ್ತಾರೆ. ಹೀಗಾಗಿ ಈ ಚಾತುರ್ಮಾಸಗಳಲ್ಲಿ ಬರುವಂತಹ ಏಕಾದಶಿ ಏನಿರುತ್ತೆ, ಆ ಏಕಾದಶಿಗಳೆಲ್ಲವೂ ಸಹ ಬಹಳ ವಿಶೇಷವಾದಂತಹ ಏಕಾದಶಿ. ಯಾಕೆ ಅಂದರೆ ಈ ಯೋಗ ನಿದ್ರೆಯಲ್ಲಿ ಭಗವಂತ ಇರುವಂತಹ ಸಮಯ ಅತ್ಯಂತ ಪವಿತ್ರವಾದಂತಹ ಸಮಯ. ಹೀಗಾಗಿ ಬೇರೆಲ್ಲ ಯಾವ ಏಕಾದಶಿಯನ್ನು ನಾವು ಆಚರಣೆ ಮಾಡದೇ ಇದ್ದರೂ ಕೂಡ ಈ ಚಾತುರ್ಮಾಸಗಳ ಏಕಾದಶಿಯನ್ನು ಆಚರಣೆ ಮಾಡಿದ್ರೆ ಬಹಳ ಒಂದು ಶುಭ ಫಲ ಇರುವಂತಹದ್ದು. ಯಾವ ರೀತಿ ಈ ಏಕಾದಶಿಯನ್ನು ಮಾಡುವಂತಹದ್ದು? ಏಕಾದಶಿ ಇಪ್ಪತ್ತೊಂದನೇ ತಾರೀಕು ಸೋಮವಾರ, ಭಾನುವಾರ ದಶಮಿ ಬರುತ್ತೆ, ಮಂಗಳವಾರ ದ್ವಾದಶಿ. ಅಂದರೆ ಸೋಮವಾರದ ಹಿಂದಿನ ದಿವಸ ಭಾನುವಾರ ದಶಮಿ, ಅವತ್ತಿನ ದಿವಸ ಸಾಯಂಕಾಲನೇ ನೀವು ಸಂಕಲ್ಪವನ್ನು ಮಾಡ್ಕೋಬೇಕು. ಅಂದರೆ ನಾನು ಏಕಾದಶಿಯನ್ನು ಆಚರಣೆ ಮಾಡ್ತೀನಿ ಅಂತ ಹೇಳಿ. ಕೆಲವರಿಗೆಲ್ಲ ಏಕಾದಶಿಯನ್ನು ಆಚರಣೆ ಮಾಡಿದ್ರೂ ಯಾಕೆ ಕಷ್ಟ ಕಳೀತಿಲ್ಲ, ಅಥವಾ ಏಕಾದಶಿ ಉಪವಾಸ ಆಚರಣೆ ಮಾಡಿದಂತಹ ಫಲ ಸಂಪೂರ್ಣವಾಗಿ ದೊರೆತು ಯಾಕೆ ನಮಗೆ ಒಂದು ಶ್ರೇಯಸ್ಸಾಗ್ತಾ ಇಲ್ಲ ಅಂತಂದರೆ, ನೋಡಿ, ದಶಮಿಯ ದಿವಸ ಸಂಕಲ್ಪ ಮಾಡ್ಕೊಳ್ದೇ ಇದ್ದರೆ ನಿಮ್ಮ ಏಕಾದಶಿ ಆಚರಣೆ ಪರಿಪೂರ್ಣ ಆಗೋದಿಲ್ಲ. ಹೀಗಾಗಿ ನೀವು ಭಾನುವಾರ ಕೂಡ ತಲೆಗೆ ಸ್ನಾನ ಮಾಡಿಕೊಂಡು ಸಾಯಂಕಾಲ ಒಂದು ಐದು ಕಾಲರಿಂದ ಐದೂವರೆ ಒಳಗಡೆ ನೀವು ಸಂಕಲ್ಪ ಮಾಡ್ಕೋಬೇಕು.
ಇದು ಬಹಳ ಒಂದು ವಿಶೇಷವಾದಂತಹ ಏಕಾದಶಿ ಅಂತ ಹೇಳಿ ನಾನು ನಿಮಗೆ ಹೇಳಿದೆ. ಹೀಗಾಗಿ ಶ್ರೀಮನ್ನಾರಾಯಣನ ಸ್ವರೂಪದ ಯಾವುದೇ ಒಂದು ಸ್ವರೂಪ ನಿಮ್ಮ ಮನೆ ದೇವರಾಗಿದ್ದರೆ, ಅಂದರೆ ಲಕ್ಷ್ಮೀ ನರಸಿಂಹಸ್ವಾಮಿ, ವೆಂಕಟೇಶ್ವರ ಸ್ವಾಮಿ ಅಥವಾ ಶ್ರೀರಾಮ, ಈ ರೀತಿ ಆ ಸ್ವರೂಪದ ದೇವರುಗಳು ನಿಮ್ಮ ಮನೆ ದೇವರಾಗಿದ್ದರೆ ನೀವು ಏಕಾದಶಿಯ ದಿವಸ ವಾರ ಮಾಡ್ಕೋಬೇಕು. ಅಂದರೆ ನೀವು ಹೇಗೆ ಮನೆ ದೇವರ ವಾರ ಮಾಡ್ತೀರಲ್ವಾ, ಆ ರೀತಿ ವಾರ ಮಾಡ್ಕೋಬೇಕಾಗತ್ತೆ. ಬೇರೆ ದೇವರುಗಳೇನಾದರೂ ಮನೆ ದೇವರಾಗಿದ್ದರೆ ನೀವು ಏನು ವಾರ ಮಾಡೋದು ಬೇಡ, ಏಕಾದಶಿಯನ್ನು ಆಚರಣೆ ಮಾಡ್ಕೋಬೇಕು. ಹೀಗಾಗಿ ಸಿದ್ಧತೆಯನ್ನು ನೀವು ದಶಮಿ ದಿವಸವೇ ಮಾಡ್ಕೋಬೇಕಾಗತ್ತೆ. ಅಂದರೆ ಏನು ಐದು ಕಾಲಿಗೆ ನೀವು ರಾಯರೆದುರುಗಡೆ ದೀಪವನ್ನು ಹಚ್ತೀರಾ, ಅಷ್ಟರಲ್ಲಿ ನೀವು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ವಾರ ಮಾಡೋ ಹಾಗಿದ್ರೆ ಎಲ್ಲ ಫೋಟೋಗಳನ್ನು ಸಹ ಒರೆಸ್ಕೊಂಡು ಅರಿಶಿಣ ಕುಂಕುಮವನ್ನು ಹಚ್ಕೊಂಡು ಬಿಟ್ಬಿಡಿ. ಶ್ರೀಮನ್ನಾರಾಯಣನ ಸ್ವರೂಪದ ಫೋಟೋಗೂ ಸಹ ಗಂಧ, ಅರಿಶಿಣ, ಕುಂಕುಮ, ಗೆಜ್ಜೆ ವಸ್ತ್ರವನ್ನು ಏರಿಸಿ ರಾಯರ ಫೋಟೋವನ್ನು ಒರೆಸಿ ಬಿಟ್ಕೊಳ್ಳಿ. ಗಂಧವನ್ನು ಹಚ್ಚಲಿಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ನೀವು ಗಂಧವನ್ನು ದಶಮಿಯ ದಿವಸ ಹಚ್ಚಿದ್ರೂ ಸಹ ಮತ್ತೆ ಏಕಾದಶಿಯ ದಿವಸ ಫೋಟೋ ಒರೆಸಿ ಗಂಧ ಹಚ್ಚಲೇಬೇಕಾಗತ್ತೆ. ಕನ್ಫ್ಯೂಷನ್ ಮಾಡ್ಕೋಬೇಡಿ. ವಾರ ಮಾಡುವಂತಹವರು ಎಲ್ಲ ಫೋಟೋನ ಒರೆಸ್ಕೊಳ್ಳಿ ಹಿಂದಿನ ದಿವಸ. ಇಲ್ಲ ನಮಗೆ ಈ ಸ್ವರೂಪದ ದೇವರು ಮನೆ ದೇವರಲ್ಲ, ನಾವು ವಾರ ಮಾಡಲ್ಲ ಅನ್ನೋ ಹಾಗಿದ್ರೆ ನೀವೇನು ಮಾಡಬೇಕು, ಆ ಶ್ರೀಮನ್ನಾರಾಯಣನ ಸ್ವರೂಪದ ಫೋಟೋ ಮತ್ತು ರಾಯರ ಫೋಟೋ ಎರಡನ್ನ ಸಹ ಒರೆಸ್ಕೊಂಡ್ರೆ ಸಾಕಾಗತ್ತೆ. ಇದಿಷ್ಟು ಎಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ನೀವು ಐದು ಕಾಲಿಗೆ ಸಂಕಲ್ಪವನ್ನು ಮಾಡ್ಕೋಬೇಕು. ರಾಯರ ಮುಂದೆ ಎರಡು ದೀಪವನ್ನು ಹಚ್ಚಿ, ತುಪ್ಪದ ದೀಪ ಏನು ಅಗತ್ಯ ಇಲ್ಲ, ದಶಮಿಯ ದಿವಸ ಎಣ್ಣೆಯಲ್ಲೇ ಹಚ್ಕೊಳ್ಳಿ. ಎಣ್ಣೆನಲ್ಲೇ ಹಚ್ಕೊಂಡು ರಾಯರ ಎದುರುಗಡೆ ಕೂತು ಬಲಗೈಯಲ್ಲಿ ಹಳದಿ ಅಕ್ಷತೆ ಹಿಡ್ಕೊಳ್ಳಿ. ನೀವು ಸಂಕಲ್ಪ ಮಾಡ್ಕೊಳ್ಳೋದಕ್ಕೆ ಯಾವತ್ತೇ ಆಗಲಿ ಕೆಂಪು ಅಕ್ಷತೆಯನ್ನು ಬಳಸಬೇಡಿ, ರಾಯರಿಗೂ ಕೂಡ. ಹಳದಿ ಅಕ್ಷತೆಯನ್ನು ಹಿಡ್ಕೊಂಡು ಯಾವ ಕಾರಣಕ್ಕೋಸ್ಕರ ನೀವು ಈ ಏಕಾದಶಿಯನ್ನು ಆಚರಣೆ ಮಾಡ್ತಾ ಇದ್ದೀರಾ, ರಾಯರಿಂದ ನಿಮ್ಗೆ ಏನಾಗಬೇಕಾಗಿದೆ, ಏನು ಕಷ್ಟ ಕಳಿಬೇಕಿದೆ, ಅಥವಾ ಏನಾದರೂ ಇಷ್ಟಾರ್ಥ ಕೋರಿಕೆ ಇದೆಯಾ, ಇದೆಲ್ಲವನ್ನ ಕೇಳ್ಕೋಬೇಕು. ನೀವು ಕೇಳ್ಕೊಳ್ಳೋ ಅಂತಹದ್ರಲ್ಲೇನೆ ಇರುವಂತಹದ್ದು ಸರಿಯಾದಂತಹ ರೀತಿಯಲ್ಲಿ ಕೇಳಿಕೊಂಡು ಅವರ ಪಾದಕ್ಕೆ ಆ ಅಕ್ಷತೆಯನ್ನು ಹಾಕ್ಬಿಡಿ. ಇಲ್ಲಿಂದ ನಿಮ್ಮ ಉಪವಾಸ ಪ್ರಾರಂಭ ಆಗುತ್ತೆ. ಭಾನುವಾರ ಸಾಯಂಕಾಲ ಅಂದರೆ ರಾತ್ರಿ ಊಟ ಮಾಡೋದಕ್ಕೆ ಬರೋದಿಲ್ಲ. ನೀವು ಏನು ತಿನ್ನಬಹುದು? ಸಿಹಿ ಅವಲಕ್ಕಿಯನ್ನು ಮಾತ್ರ ಅವತ್ತಿನ ದಿವಸ ತಿನ್ನಬಹುದು. ಉಪ್ಪಿಟ್ಟನ್ನು ಸಹ ಮಾಡ್ಕೋಬೋದು. ಈರುಳ್ಳಿ, ಬೆಳ್ಳುಳ್ಳಿ, ಹಸಿ ಮೆಣಸಿನ್ಕಾಯಿ ಹಾಕ್ಕೋಬಾರ್ದು. ಕೇವಲ ಒಗ್ಗರಣೆ ಹಾಕ್ಕೊಂಡು ಮಾಡ್ಕೋಬೇಕಾಗತ್ತೆ, ಈರುಳ್ಳಿಯನ್ನು ಬಳಕೆ ಮಾಡ್ಕೊಳ್ದಲೆ. ಇದಿಷ್ಟು ನಿಮ್ಮ ಭಾನುವಾರದ ದಶಮಿಯ ಆಚರಣೆ. ಇನ್ನು ಏಕಾದಶಿಯ ಆಚರಣೆ ಅಂತ ಹೇಳಿ ಬಂದಾಗ ಬಹಳ ಒಂದು ವಿಶೇಷವಾದಂತಹ ಏಕಾದಶಿ ಇದು ಆಗಿರೋದ್ರಿಂದ ಗಂಡಸರು ಯಾರೆಲ್ಲ ಉಪವಾಸ ಮಾಡ್ತೀರಾ, ನಿಷ್ಠೆಯಿಂದ ನಿರ್ಜಲ ಉಪವಾಸವನ್ನು ಮಾಡಬೇಕಾಗತ್ತೆ. ನಿರ್ಜಲ ಉಪವಾಸ ಅಂದರೆ ನೀರನ್ನು ಕುಡಿಯದ ರೀತಿಯಲ್ಲಿ ಉಪವಾಸ ಇರುವಂತಹದ್ದು. ಇಲ್ಲ ನಮಗೆ ಶಕ್ತಿ ಇಲ್ಲ, ನಮಗೆ ಆರೋಗ್ಯದ ತೊಂದರೆ ಇದೆ ಅನ್ನುವಂತಹ ಗಂಡು ಮಕ್ಕಳು ಹಾಲು ಹಣ್ಣು ತಗೋಬಹುದು. ಹೆಣ್ಣು ಮಕ್ಕಳು ನಿರ್ಜಲ ಉಪವಾಸವನ್ನು ಮಾಡಬೇಡಿ ಯಾವ ಕಾರಣಕ್ಕೂ. ಅದೆಂತಹದ್ದೇ ಕಷ್ಟ ಇರಲಿ ಅಥವಾ ರಾಯರ ಮೇಲೆ ನಿಮ್ಗೆ ಎಂತಹದ್ದೇ ಭಕ್ತಿ ಇರಲಿ, ಅದನ್ನು ದಯಮಾಡಿ ನಿರ್ಜಲ ಉಪವಾಸದ ಮೂಲಕ ತೋರಿಸ್ಕೋಬೇಡಿ, ಅದು ಸಲ್ಲಲ್ಲ. ಹೆಣ್ಮಕ್ಳು ನಿರ್ಜಲ ಉಪವಾಸವನ್ನು ಮಾಡಬಾರದು, ಆಯಿತಾ? ಹಾಲು ತಗೋಬಹುದು, ಹಣ್ಣು ತಗೋಬಹುದು, ಆದರೆ ಅವಶ್ಯಕತೆ ಇರುವಷ್ಟು ತಿನ್ನಿ. ನಾವು ಉಪವಾಸ ಇದ್ದೀವಿ ಅಂತ ಹೇಳಿ ಅನಗತ್ಯವಾಗಿ ಹೊಟ್ಟೆಗೆ ಏರ್ಕೊಳ್ಳಿಕ್ಕೆ ಹೋಗಬೇಡಿ. ಏಕಾದಶಿಯ ಆಚರಣೆ ಅವತ್ತಿನ ದಿವಸ ಬೆಳಗ್ಗೆ ಬೇಗ ಎದ್ದೇಳಬೇಕು. ನೀವು ದಶಮಿಯ ದಿವಸ ಸಾಯಂಕಾಲ ಒರೆಸ್ಕೊಂಡಿದ್ದೀವಿ ನಾವು ನೆಲ ಅಂದ್ರೂ ಮತ್ತೆ ಏಕಾದಶಿಯ ದಿವಸ ಒರೆಸ್ಕೊಳ್ಳೇಬೇಕು. ಎದ್ದು ಗುಡಿಸಿ ಒರೆಸಿ ನೀವು ತಲೆಗೆ ಸ್ನಾನ ಮಾಡಿಕೊಂಡು ಮಡಿ ಬಟ್ಟೆ ಹಾಕ್ಕೊಂಡು ದೇವ್ರ ಮನೆಯೆಲ್ಲ ಇನ್ನೇನು ಹಿಂದಿನ ದಿವಸನೇ ಕ್ಲೀನ್ ಮಾಡ್ಕೊಂಡಿರ್ತೀರ. ರಾಯರ ಫೋಟೋಗೆ ಅವತ್ತಿನ ದಿವಸ ಗಂಧ ಹಚ್ಕೊಳ್ಳಿ. ಹಿಂದಿನ ದಿವಸ ಒರೆಸಿಟ್ಕೊಂಡಿರ್ತೀರ. ನೀಟಾಗಿ ಆರು ಬೊಟ್ಟುಗಳನ್ನ ಇಡಿ ಸಾಕು. ಪಾದಕ್ಕೆಲ್ಲ ಗಂಧ ಹಚ್ಚಬೇಡಿ. ಹಣೆಗೆ, ಕಣ್ಣಿನ ಅಕ್ಕಪಕ್ಕ, ವಕ್ಷಸ್ಥಲ, ಎರಡು ಬಾಹು, ಆರು ಬೊಟ್ಟುಗಳು. ಇದನ್ನು ದ್ವಿಗುಣ ಮಾಡಿಕೊಂಡ್ರೆ ದ್ವಾದಶ ನಾಮಧಾರಣೆ ಅಂತ ಹೇಳಿ ಹೇಳ್ತಾರೆ. ಇಷ್ಟನ್ನೇ ರಾಯರಿಗೆ ಹಚ್ಚಬೇಕಾಗಿರೋದು, ಆಯಿತಾ? ಇನ್ನು ಗಂಧ ಹಚ್ಕೋತೀರಾ, ರಾಯರಿಗೆ ಅವತ್ತಿನ ದಿವಸ ತುಳಸಿ ಮಾತ್ರ ನೀವು ಅರ್ಪಣೆ ಮಾಡಿ ಎರಡು ದೀಪಗಳನ್ನು ಹಚ್ಕೊಳ್ಳೋದಕ್ಕೆ ಸಿದ್ಧ ಮಾಡ್ಕೊಳ್ಳಿ. ಇನ್ನು ಯಾವುದೇ ಕಾರಣಕ್ಕೂ ಏಕಾದಶಿ ಅಂತಂದಾಗ ಕೇವಲ ರಾಯರ ಪೂಜೆಯನ್ನು ಮಾಡಿದ್ರೆ ಖಂಡಿತ ಅದರ ಫಲ ನಮಗೆ ಸಿಗೋದಿಲ್ಲ. ಕೆಲವರೆಲ್ಲ ಕೇಳ್ತೀರಾ, ನಮ್ಮ ಮನೆಯಲ್ಲಿ ಶ್ರೀಹರಿಯ ಸ್ವರೂಪದ ಫೋಟೋ ಇಲ್ಲ, ಏನು ಮಾಡಬೇಕು ಅಂತಂದು. ಸಣ್ಣದಾದರೂ ಸರಿ ತಗೊಂಬಂದು ಇಟ್ಕೋಬೇಕು. ನಿಮ್ಮ ಈ ಮನೆ ದೇವರು ಯಾವುದಾಗಿದ್ರೂ ಪರವಾಗಿಲ್ಲ, ಶ್ರೀಮನ್ನಾರಾಯಣನ ಸ್ವರೂಪದ ನಿಮಗೆ ಯಾವ ಸ್ವರೂಪ ರಾಯರಿಗೆ ಅಚ್ಚುಮೆಚ್ಚಾದಂತಹ ಸ್ವರೂಪ ಅಂತಂದರೆ ಈ ವೆಂಕಟೇಶ್ವರ ಸ್ವಾಮಿಯ ಒಂದು ಸ್ವರೂಪವನ್ನು ಸಹ ರಾಯರು ಬಹಳ ಇಷ್ಟಪಡ್ತಾರೆ. ಅದನ್ನು ಸಹ ನೀವು ತಂದಿಟ್ಕೋಬಹುದು. ಸಣ್ಣದೇ ಆಗಲಿ ತಂದಿಟ್ಕೊಂಡು ಪೂಜೆಯನ್ನು ಮಾಡಬೇಕು. ಆಗಲೇ ನಿಮಗೆ ರಾಯರ ಪೂಜೆಯ ಆ ಒಂದು ಸಂಪೂರ್ಣ ಫಲ ದೊರೀತಾ ಹೋಗುವಂತಹದ್ದು. ಅವರ ಫೋಟೋ ಅಂದರೆ ಏನು ಶ್ರೀಮನ್ನಾರಾಯಣನ ಸ್ವರೂಪದ ಫೋಟೋನ ಒರೆಸ್ಕೊಂಡು ಇಟ್ಕೊಂಡಿರ್ತೀರ ಹಿಂದಿನ ದಿವಸ, ಇಲ್ಲ ಒರೆಸಿಲ್ಲ ಅಂದರೆ ಒರೆಸ್ಕೊಂಡು ಅರಿಶಿಣ, ಕುಂಕುಮ, ಗಂಧ, ಗೆಜ್ಜೆ ವಸ್ತ್ರ, ತಪ್ಪದೆ ತುಳಸಿ ಮತ್ತು ಸ್ವಲ್ಪ ಹೂವು ಏರಿಸ್ಕೊಳ್ಳಿ. ರಾಯರ ಫೋಟೋಗೆ ಹೂ ಹಾಕ್ಬಾರ್ದು, ನೀರು ಸಹ ಇಡಬಾರ್ದು. ಇನ್ನು ಅವತ್ತು ವಾರವನ್ನು ಮಾಡೋ ಅಂತಹವರಾದರೆ ನೀವು ದೇವ್ರ ಮನೆಯಲ್ಲಿ ಏನು ಎರಡು ದೀಪಗಳನ್ನು ನಾರ್ಮಲ್ಲಾಗಿ ಹಚ್ತಿರಲ್ಲ ದೇವ್ರ ಮನೆಯಲ್ಲಿ, ಆ ಎರಡು ದೀಪಗಳಿಗೇನೆ ತುಪ್ಪವನ್ನು ಹಾಕ್ಕೊಂಬಿಡಿ, ಸಾಕಾಗತ್ತೆ. ಇಲ್ಲ ನಾವು ವಾರ ಮಾಡಲ್ಲ ಅನ್ನೋ ಅಂತಹವರಾದರೆ ಶ್ರೀಮನ್ನಾರಾಯಣನ ಸ್ವರೂಪದ ಫೋಟೋದ ಮುಂದೆ ಒಂದು ಮಣ್ಣಿನ ದೀಪಕ್ಕೆ ಅರಿಶಿಣ ಕುಂಕುಮ ಹಚ್ಚಿ ಸ್ವಲ್ಪ ತುಪ್ಪ ಹಾಕ್ಕೊಂಡು ಮೊದಲು ಅಲ್ಲಿ ದೀಪ ಹಚ್ಚಬೇಕು. ಮೊದಲು ತುಳಸಿ ಪೂಜೆ ಮಾಡಬೇಕು. ಹೊರಗಡೆ ನೀರು ಹಾಕಬೇಡಿ ತುಳಸಿ ಗಿಡಕ್ಕೆ ಏಕಾದಶಿಯ ದಿವಸ.
ಅರಿಶಿನ ಕುಂಕುಮ ಹೂವು ಎಲ್ಲವನ್ನ ಏರಿಸ್ಬಿಟ್ಟು ತುಳಸಿ ಗಿಡದ ಮುಂದೆ ಒಂದು ದೀಪ ಹಚ್ಚಿ ದೇವರ ಮನೆಯಲ್ಲಿ ಹಚ್ಚುವಂತಹ ದೀಪಗಳನ್ನ ಹಚ್ಕೊಂಡು ಆಮೇಲೆ ರಾಯರ ಮುಂದೆ ಇರುವಂತಹ ದೀಪಗಳನ್ನು ಅಂಟಿಸ್ಕೊಳ್ಳುವಂತಹದ್ದು. ನೋಡಿ, ಬಹಳ ಬೇಗ ನಿಮ್ಮ ತಲೆಯ ಮೇಲಿರುವಂತಹ ಕಷ್ಟಗಳನ್ನು ನೀವು ಕಳ್ಕೋಬೇಕು ಅನ್ನುವಂತಹ ಆಸೆ ಇರೋರು ಇನ್ನೂ ಒಂದು ವಿಶೇಷವಾದಂತಹ ದೀಪಾರಾಧನೆಯ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ದೀಪ ಎಲ್ಲ ಹಚ್ಚಿದ್ದಾದಮೇಲೆ ನಾರ್ಮಲಾಗಿ ಏನು ದೀಪ ಹಚ್ಚುತ್ತೀರಾ, ಊದ್ಗಡ್ಡಿಯಿಂದ ಧೂಪ ತೋರಿಸ್ತೀರಾ. ಇದಾದಮೇಲೆ ನೀವು ಸ್ತೋತ್ರ ಸೇವೆಯನ್ನು ಪ್ರಾರಂಭ ಮಾಡ್ಕೋಬೇಕು. ಅಂದರೆ ಬಹಳ ವಿಶೇಷವಾದಂತಹ ಏಕಾದಶಿ ಆದ್ದರಿಂದ ವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡ್ತೀರಾ. ಇದು ಪ್ರತಿ ಏಕಾದಶಿಯಲ್ಲೂ ಮಾಡ್ತೀರಾ. ಸಂಪೂರ್ಣವಾಗಿ ಓದಿ, ಬಹಳ ವಿಶೇಷವಾದಂತಹ ಏಕಾದಶಿ ಇದು, ಆಯಿತಾ? ಈ ವಿಷ್ಣು ಸಹಸ್ರನಾಮವನ್ನು ಓದೋದಕ್ಕಿಂತ ಮುಂಚೆ ಮೊದಲು ಎರಡು ಬೆಟ್ಟದಲ್ಲಿ ಕಾಯಿಗಳನ್ನ ನೀವು ಏನು ಮಾಡಿರಬೇಕು, ಸಿದ್ಧ ಮಾಡಿಟ್ಕೊಂಡಿರಬೇಕು ತಗೊಂಡು ಬಂದು ಎಲ್ಲಿಂದನಾದರೂ. ಈ ಎರಡು ಬೆಟ್ಟದಲ್ಲಿ ಕಾಯಿಗಳನ್ನ ತೊಳೆದಿಟ್ಕೊಂಡು ಒರೆಸಿಟ್ಕೊಂಡು ಯಾವ ಕಾರಣಕ್ಕೂ ಮೇಲ್ಭಾಗವನ್ನು ಚಾಕುನಲ್ಲಿ ಕುಯ್ಬೇಡಿ. ಅದು ಹೇಗಿರುತ್ತೋ ಹಾಗೆ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಒಂದು ಹೂ ಇಟ್ಬಿಟ್ಟು ಶ್ರೀಮನ್ನಾರಾಯಣನ ಸ್ವರೂಪದ ಫೋಟೋದ ಮುಂದೆ ಒಂದು ಸಣ್ಣ ತಟ್ಟೆ ಇಟ್ಟು ಅದರಲ್ಲಿ ಈ ಎರಡು ಬೆಟ್ಟದ ನೆಲ್ಲಿಕಾಯಿಗಳನ್ನು ಇಟ್ಬಿಟ್ಟು ನೀವೇನು ಮಾಡಬೇಕು, ಅದರ ಮೇಲೆ ಎರಡೆರಡು ಹೂಬತ್ತಿಗಳು ತುಪ್ಪದಲ್ಲಿ ನೆನೆಸಿರುವಂತಹದ್ದನ್ನು ಅದ್ರ ಮೇಲೆ ಇಟ್ಬಿಟ್ಟು ದೀಪವನ್ನು ಹಚ್ಚಿ. ಈ ದೀಪಗಳು ಉರಿಯುತ್ತಿರುವಂತಹ ಸಂದರ್ಭದಲ್ಲಿ ವಿಷ್ಣು ಸಹಸ್ರನಾಮವನ್ನು ನೀವು ಪಾರಾಯಣ ಮಾಡಬೇಕಾಗತ್ತೆ. ಇದು ಬಹಳ ಶ್ರೇಷ್ಠ ಮತ್ತು ಬಹಳ ಬೇಗ ನಿಮಗೆ ಒಳ್ಳೆಯ ಫಲವನ್ನು ತಂದುಕೊಡುವಂತಹದ್ದು. ದಯಮಾಡಿ ಇದನ್ನು ಮಾಡ್ಕೊಳ್ಳಿ. ಬೆಟ್ಟದ ನೆಲ್ಲಿಕಾಯಿ ಈಗೇನು ಮಾರುಕಟ್ಟೆನಲ್ಲಿ ಹುಡುಕಾಡಿದ್ರೆ ಸಿಗದೇ ಇರುವಂತಹದ್ದೇನಲ್ಲ, ಸಿಕ್ಕೇ ಸಿಕ್ಕತ್ತೆ. ಇದನ್ನು ಏಕಾದಶಿಯ ದಿವಸವೂ ಕೂಡ ಮಾಡ್ಕೋಬಹುದು, ದ್ವಾದಶಿ ದಿವಸವೂ ಕೂಡ ಈ ದೀಪಾರಾಧನೆಯನ್ನು ಮಾಡ್ಕೋಬಹುದು. ಇದಾದ ಮೇಲೆ ರಾಯರ ಅಷ್ಟೋತ್ತರ, ಅವರ ಅಕ್ಷರ ಮಾಲಿಕಾ ಸ್ತೋತ್ರ ಹೇಳ್ಕೊಳ್ಳಿ. ಏಕಾದಶಿಯ ದಿವಸ ರಾಯರ ಗಾಯತ್ರಿ ಮಂತ್ರವನ್ನು ಹೇಳ್ಕೋಬಾರ್ದು, ಗಾಯತ್ರಿ ಮಂತ್ರ ಪಾರಾಯಣ ಮಾಡಬೇಡಿ. ಇದೆಲ್ಲ ಆದಮೇಲೆ ಶ್ರೀಮನ್ ಮಹಾವಿಷ್ಣುವಿಗೆ ಹಣ್ಣುಗಳನ್ನು ನೈವೇದ್ಯ ತೋರಿಸಿ, ರಾಯರಿಗಲ್ಲ, ಶ್ರೀಮನ್ ಮಹಾವಿಷ್ಣುವಿಗೆ ಏನು ನಿಮ್ಮ ಮನೆಯಲ್ಲಿ ಹಣ್ಣಿರುತ್ತೆ, ಬಾಳೆಹಣ್ಣು ರಾಯರಿಗೆ ಮಾತ್ರ ನಿಷೇಧ, ಬೇರೆ ಎಲ್ಲ ದೇವರುಗಳಿಗೂ ನೀವು ನೈವೇದ್ಯ ತೋರಿಸಬಹುದು. ಆ ಹಣ್ಣನ್ನು ಇಟ್ಟರೂ ಕೂಡ ನಡೆಯುತ್ತೆ. ಹಣ್ಣುಗಳನ್ನು ನೈವೇದ್ಯವಾಗಿ ತೋರಿಸ್ಬಿಟ್ಟು ಸ್ತೋತ್ರಗಳೆಲ್ಲ ಹೇಳ್ಕೊಂಡಾದ್ಮೇಲೆ ಎರಡು ತುಪ್ಪದ ಬತ್ತಿಯಿಂದ ಆರತಿಯನ್ನು ಮಾಡ್ಕೊಳ್ಳಿ ದೇವರಿಗೆ. ಇದಾದಮೇಲೆ ಮಹಾಮಂಗಳಾರತಿ ಮಾಡಿ. ಉಪವಾಸ ಇರುವಂತಹವರು ಅವತ್ತಿನ ದಿವಸ ಗಂಡು ಮಕ್ಕಳು ಪೂರ್ತಿ, ಅಂದರೆ ಏಕಾದಶಿಯ ದಿವಸ ಪೂರ್ತಿ ರಾತ್ರಿನೂ ಕೂಡ ಏನು ತಿನ್ನೋ ಹಾಗಿಲ್ಲ. ಇನ್ನು ನೆಕ್ಸ್ಟು ದ್ವಾದಶಿಗೇನೆ ತಿನ್ನಬೇಕಾಗತ್ತೆ. ಶಕ್ತಿ ಇಲ್ಲ ಅನ್ನುವಂತಹ ಗಂಡು ಮಕ್ಕಳು ರಾತ್ರಿ ಒಂದು ಎಂಟು ಗಂಟೆಗೆ ಸಿಹಿ ಅವಲಕ್ಕಿಯನ್ನು ಮಾಡಿಕೊಂಡು ಇಲ್ಲ ಉಪ್ಪಿಟ್ಟನ್ನು ಮಾಡಿಸ್ಕೊಂಡು ತಿನ್ನಿ. ಹೆಣ್ಣು ಮಕ್ ಹಾಲು ಹಣ್ಣಿನಲ್ಲೇ ಇರ್ತೀವಿ ಅವತ್ತಿನ ದಿವಸ ಅಂದ್ರೂ ಪರವಾಗಿಲ್ಲ, ಇಲ್ಲ ಸಿಹಿ ಅವಲಕ್ಕಿಯನ್ನು ತಿಂದರೂ ನಿಮಗೆ ದೋಷ ಇಲ್ಲ. ಹೆಣ್ಮಕ್ಳು ಸಿಹಿ ಅವಲಕ್ಕಿನೋ ಇಲ್ಲ ಅಂತಂದರೆ ಉಪ್ಪಿಟ್ಟು, ಈರುಳ್ಳಿ ಬೆಳ್ಳುಳ್ಳಿ ಬಳಸ್ದಾಗೆ, ಇಲ್ಲಾಂದರೆ ಸಿಹಿ ಉಪ್ಪಿಟ್ಟು ಅಂದರೆ ಬೆಲ್ಲ ಕೊಬ್ಬರಿ ತುರಿ ಎಲ್ಲ ಸೇರಿಸ್ಕೊಂಡು ಸಿಹಿ ಉಪ್ಪಿಟ್ಟು ಅಂತ ಹೇಳಿ ಮಾಡಿಕೊಂಡು ತಿನ್ನಬಹುದು. ಚಾಪೆ ಮೇಲೆ ಮಲ್ಕೊಳ್ಳಿ. ಅವತ್ತಿನ ದಿವಸ ರಾಯರ ದರ್ಶನ ಮತ್ತು ಶ್ರೀಮನ್ನಾರಾಯಣನ ಸ್ವರೂಪದ ಯಾವುದಾದ್ರೂ ಒಂದು ದೇವಸ್ಥಾನಕ್ಕೆ ಹೋಗಿ ಈ ಎರಡೂ ದೇವರುಗಳ ದರ್ಶನ ಮಾಡಿ. ವಿಶೇಷವಾಗಿ ಒಂದು ಕಿವಿ ಮಾತು ಹೇಳುವಂತಹದ್ದಾದರೆ, ಯಾರೆಲ್ಲ ಈ ಏಕಾದಶಿಯನ್ನು ಆಚರಣೆ ಮಾಡ್ತೀರಾ ದಂಪತಿಗಳು ಅಂತಹವರು ಮೂರು ದಿನಗಳ ಕಾಲ ಅಂದರೆ ದಶಮಿ, ಏಕಾದಶಿ, ದ್ವಾದಶಿ ಮೂರೂ ದಿನಗಳ ಕಾಲ ನೀವು ದಂಪತಿಗಳು ಸೇರೋ ಹಾಗಿಲ್ಲ. ಆ ರೀತಿ ಏನಾದರೂ ನೀವು ಸೇರಿದ್ದೇ ಆದರೆ ನೀವೇನೇ ಪೂಜೆ ಪುನಸ್ಕಾರ ಮಾಡಿದ್ರು, ಏಕಾದಶಿ ಉಪವಾಸ ಮಾಡಿದ್ರು ಅದ್ರ ಫಲ ನಿಮಗೆ ದೊರೆಯೋದಿಲ್ಲ. ಇನ್ನಷ್ಟು ದೋಷ ಬಂದ ಹಾಗೆ ಅದು. ಏಕೆಂದರೆ ಇದು ಒಂದು ವ್ರತ, ಮೂರು ದಿನಗಳ ವ್ರತ ನೀವು ಮಾಡುವಂತಹದ್ದು. ನಿಷ್ಠೆಯಿಂದ ಮಾಡಿ. ಖಂಡಿತ ಇದು ಜನ್ಮ ಜನ್ಮಾಂತರದ ಮನುಷ್ಯ ಜನ್ಮ ಏನೋ ನಾವು ಕರ್ಮಗಳನ್ನು ಮಾಡಿರ್ತೀವಿ ಮನುಷ್ಯ ಜನ್ಮದಲ್ಲಿ, ಆ ಎಲ್ಲ ಕರ್ಮಗಳನ್ನು ಕಳೆದು ನಮ್ಮನ್ನು ಮೋಕ್ಷದ ಕಡೆಗೆ, ಮೋಕ್ಷ ಅನ್ನುವಂತಹದ್ದು ದೂರದ ಮಾತಾದರೂ ಜೀವಿಸ್ತಾ ಇರುವಂತಹ ಜೀವನ ಏನಿದೆ ಅದರಲ್ಲಿ ಅಭಿವೃದ್ಧಿಯನ್ನು ಕೊಡ್ತಾ ಹೋಗುತ್ತೆ. ಮಾಡ್ಕೊಳ್ಳಿ. ಇದಿಷ್ಟು ಏಕಾದಶಿಯ ಬಗ್ಗೆ ಮಾಹಿತಿ. ದ್ವಾದಶಿಯ ಬಗ್ಗೆ ನೆಕ್ಸ್ಟ್ ವಿಡಿಯೋನಲ್ಲಿ ಹಾಕ್ತೀನಿ. ಎಲ್ರಿಗೂ ಸಹ ರಾಯರು ಮತ್ತು ಶ್ರೀಹರಿಯ ಕೃಪೆ ಉಂಟಾಗಲಿ ನಿಮ್ಮ ಮೇಲೆ. ನಮಸ್ಕಾರ.